ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಉಪನ್ಯಾಸಕರಿಗೆ ಮತ್ತು ಸಿಬ್ಬಂದಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು Strict Action Rules ಕೊಟ್ಟಿದ್ದಾರೆ. ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳ ಪರೀಕ್ಷೆಗಳು, ವಾರ್ಷಿಕ ಪರೀಕ್ಷೆಗಳು ಅವರ ಜೀವನದಲ್ಲಿ ಪ್ರಮುಖ ಘಟಕವಾಗುವುದರಿಂದ ಯಾವುದೇ ರೀತಿ ಪ್ರಶ್ನೆ ಪತ್ರಿಕೆ ಸೋರಿಕೆ ಆನ್ಲೈನಲ್ಲಿ ಆಗಿರ್ಬೋದು, ಓಕೆ, ಇನ್ಸ್ಟಾನಲ್ಲಿ ಆಗಿರ್ಬೋದು, ವಾಟ್ಸಪ್ನಲ್ಲಿ ಆಗಿರ್ಬೋದು, ಟೆಲಿಗ್ರಾಮ್ನಲ್ಲಿ ಆಗಿರ್ಬೋದು, ಆ ರೀತಿಯಲ್ಲಿ ಯಾವ ಒಬ್ಬ ವ್ಯಕ್ತಿ ಮಾಡ್ತಾರಲ್ಲ ಅವರಿಗೆ ಈ ಒಂದು ಆ್ಯಕ್ಟ್ ಪ್ರಕಾರ ಕರ್ನಾಟಕ ಶಿಕ್ಷಣ ಕಾಯ್ದೆ ಅಂದರೆ Karnataka Act eighteen of two thousand seventeen, the Karnataka Education Act two thousand seventeen, okay, two thousand seventeen ರಲ್ಲಿ ಕ್ರಿಮಿನಲ್ ಮೊಕದ್ದಮೆ ಮಾಡಲಾಗುವುದು. ಪ್ರಶ್ನೆ ಪತ್ರಿಕೆ ಯಾರು ಸೋರಿಕೆ ಮಾಡ್ತಾರಲ್ಲ ಮತ್ತು ಎಕ್ಸಾಮ್ ಹಾಲ್ನಲ್ಲಿ ಇನ್ ಆಕ್ಟಿವಿಟೀಸ್ ಆಗಿರಬಹುದು ಮತ್ತು ಫೋಟೋ ಅಂದರೆ ಪ್ರಶ್ನೆ ಪತ್ರಿಕೆ ಫೋಟೋ ಹೊಡೆದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವುದು, ಆ ರೀತಿಯಲ್ಲಿ ಕಂಡು ಬಂದಲ್ಲಿ ಮೂರರಿಂದ ಐದು ವರ್ಷ ಜೈಲಿರುತ್ತೆ ಹಾಗೂ ಐದು ಲಕ್ಷ ದಂಡ ಇರುತ್ತೆ. ನೆನಪಿನಲ್ಲಿ ಇಟ್ಕೊಳ್ಳಿ. ಎಸ್ ಎಸ್ ಎಲ್ ಸಿ ಹಾಗೂ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳ ಪ್ರಶ್ನೆ ಪತ್ರಿಕೆ ಈಸಿಯಾಗಿ ಬರುತ್ತೆ. ನೀವು ಏನು ಗಾಬರಿ ಆಗಕ್ಕೆ ಹೋಗಬೇಡ್ರಿ. ನೀವು ಇವಾಗ ಸ್ಟಡಿಗೆ ಕನೆಕ್ಟ್ ಆಗಿರಿ, ಆಯಿತಾ? ಚೆನ್ನಾಗಿ ಅಭ್ಯಾಸ ಮಾಡಿ. ಸ್ಟಡಿ ಮಾಡಿದರೆ ಡೆಫಿನೆಟ್ಲಿ ನೀವು ವಾರ್ಷಿಕ ಪರೀಕ್ಷೆಯಲ್ಲಿ ಉತ್ತಮವಾಗಿ ಫಲಿತಾಂಶ ಮಾಡ್ಕೋಬಹುದು. ಓಕೆ, ಪ್ರಶ್ನೆ ಪತ್ರಿಕೆ ಲೀಕ್ ಆಗುತ್ತೆ, ಪ್ರಶ್ನೆ ಪತ್ರಿಕೆ ನಮಗೆ ಯಾರಾದರೂ ಸೆಂಡ್ ಮಾಡ್ತಾರೆ, ಆ ರೀತಿಯಲ್ಲಿ ನೀವು ಥಿಂಕ್ ಮಾಡಕ್ಕೆ ಹೋಗ್ಬೇಡ್ರಿ. ಆ ರೀತಿಯಲ್ಲಿ ಭರವಸೆ ಇಟ್ಕೊಂಡು ಓದಕ್ಕೆ ಹೋಗ್ಬೇಡ್ರಿ. ನೀವು ಹಾರ್ಡ್ ವರ್ಕ್ ಮಾಡಿ, ಚೆನ್ನಾಗಿ ಅಭ್ಯಾಸ ಮಾಡಿ, ಡೆಫಿನೆಟ್ಲಿ ನೀವು ವಾರ್ಷಿಕ ಪರೀಕ್ಷೆಯಲ್ಲಿ ಒಳ್ಳೆಯ ಫಲಿತಾಂಶ ಮಾಡ್ಕೋತೀರಾ, ಪಿ ಯು ಸಿ ಎಲ್ಲ ವಿದ್ಯಾರ್ಥಿಗಳು ಮತ್ತು ಎಸ್ ಎಸ್ ಎಲ್ ಸಿ ಎಲ್ಲ ವಿದ್ಯಾರ್ಥಿಗಳು. ಮತ್ತು ನಾನು ಇವಾಗ ಆಲ್ರೆಡಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು model question paper two thousand twenty five ಪ್ರಕಟಣೆ ಮಾಡಿದಾರಲ್ಲ, ಆ ಮಾಡಲ್ ಕ್ವಶನ್ ಪೇಪರ್ ಎಲ್ಲವೂ ನಾನು ಕೀ ಆನ್ಸರ್ ಮಾಡ್ತಾ ಇದ್ದೇನೆ, ನಿಮಗೆ ಯೂಸ್ ಆಗುತ್ತೆ. ಕೀ ಆನ್ಸರ್ ನೋಡ್ಕೊಂಡ್ಬಿಡ್ರಿ. ಯಾವುದು ಪ್ರಶ್ನೆ ಪತ್ರಿಕೆ ಇಂಪಾರ್ಟೆಂಟ್ ಯಾವುದಿಲ್ಲ ನಿಮಗೆ ಗೊತ್ತಿದೆ ಆಲ್ರೆಡಿ. ಮೂರು ಮಾಡಲ್ ಕ್ವಶನ್ ಪೇಪರ್ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆಂದ್ರೆ ನಮ್ಮ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಏನು ಪ್ರಕಟಣೆ ಮಾಡಿದಾರೆ ನೋಡಿ, ಮೂರು ಮಾಡಲ್ ಕ್ವಶನ್ ಪೇಪರ್ ಇಂಪಾರ್ಟೆಂಟ್ ಆಗಿರುತ್ತೆ. ಎಲ್ಲ ವಿದ್ಯಾರ್ಥಿಗಳಿಗೆ ಯೂಸ್ ಆಗ್ಬೇಕಂತಾನೆ ಅವರು ಪ್ರಕಟಣೆ ಮಾಡಿದ್ದಾರೆ, ಆಯ್ತಾ? ಮೂರು ಮಾಡಲ್ ಕ್ವಶನ್ ಪೇಪರ್ ಓದ್ಕೊಳ್ರಿ. ಈ ರೀತಿಯಲ್ಲಿ ಕಂಡು ಬಂದಲ್ಲಿ ಆಕ್ಟಿವಿಟೀಸ್, ಆಯ್ತಾ, ಅದು ಯಾವುದೇ ಒಬ್ಬ ವ್ಯಕ್ತಿ ಆಗಿರ್ಬೋದು, ಆಯ್ತಾ, ಉಪನ್ಯಾಸಕರಾಗಿರ್ಬಹುದು, ಅಧಿಕಾರಿಗಳಾಗಿರ್ಬಹುದು ಅಥವಾ ವಿದ್ಯಾರ್ಥಿನೇ ಆಗಿರ್ಬಹುದು, ಪಾಲಿಟಿಕ್ಸ್ನಲ್ಲಿ ಇರುವಂತಹ ಹೊರಗಿನ ವ್ಯಕ್ತಿ ಆಗಿರ್ಬಹುದು, ಆ ರೀತಿಯಲ್ಲಿ ಕಂಡು ಬಂದಲ್ಲಿ, ಆಯ್ತಾ, ಕರ್ನಾಟಕ ಶಿಕ್ಷಣ ಕಾಯ್ದೆಯ ಪ್ರಕಾರ, ಓಕೆ, ಹದಿನೆಂಟು ಎರಡ್ ಸಾವಿರದ ಹದಿನೇಳರ ಕರ್ನಾಟಕ ಎಜುಕೇಶನ್ ಆಕ್ಟ್ ಎರಡ್ ಸಾವಿರದ ಹದಿನೇಳರಲ್ಲಿ ಕ್ರಿಮಿನಲ್ ಆಕ್ಟಿವಿಟೀಸ್ ಅಂತ ನಿಮಗೆ ಈ ಒಂದು ಮೊಕದ್ದಮೆ ಹಾಕಲಾಗೋದು ಮತ್ತು ಮೂರರಿಂದ ಐದು ವರ್ಷ ಜೈಲಿರುತ್ತೆ, ಐದು ಲಕ್ಷವರೆಗೆ ದಂಡ ಇರುತ್ತೆ. ಇದು ಕಠಿಣ ಶಿಕ್ಷೆ ಆಗಿರುತ್ತೆ. ಎಲ್ಲರಿಗೂ ಈ ಒಂದು ಶೇರ್ ಮಾಡಿ. ಯಾವುದೇ ರೀತಿಯಲ್ಲಿ ವಾಟ್ಸಪ್ನಲ್ಲಿ ಆಗಿರಬಹುದು, ಇನ್ಸ್ಟಾನಲ್ಲಿ ಆಗಿರಬಹುದು, ಟೆಲಿಗ್ರಾಮ್ನಲ್ಲಿ ಆಗಿರಬಹುದು, ವಾರ್ಷಿಕ ಪರೀಕ್ಷೆಗೆ ಅಂದ್ರೆ ಮಾರ್ಚ್ನಲ್ಲಿ ಇವಾಗ ಎಕ್ಸಾಮ್ ಸಮೀಪ ಬಂದಾಗ ಇದೇ ನಾಳೆ ವಾರ್ಷಿಕ ಪರೀಕ್ಷೆಯಲ್ಲಿ ಬರುತ್ತೆ ಕ್ವಶನ್ ಪೇಪರ್ ಅಂತ ಹೇಳ್ತಾರೆ, ಕೆಲವರು ಸೆಂಡ್ ಮಾಡ್ತಾರೆ. ಆ ಒಂದು ಪ್ರಶ್ನೆ ಪತ್ರಿಕೆ ಮೇಲೆ ಭರವಸೆ ಇಡಕ್ ಹೋಗ್ಬೇಡ್ರಿ. ಯಾಕೆಂದ್ರೆ ನೂರಕ್ಕೆ ನೂರು ಅದರ ಮೇಲೆ ನೀವು ಭರವಸೆ ಇಟ್ಟರೆ ಮತ್ತೆ ಎಸ್ ಎಸ್ ಎಲ್ ಸಿ ನಲ್ಲಿ ಮತ್ತು ಪಿ ಯು ಸಿ ನಲ್ಲಿ ಫೇಲ್ ಆಗ್ತೀರಾ, ಮತ್ತೆ ನಿಮ್ಮ ಜೀವನ ಎಲ್ಲ ಹಾಳಾಗುತ್ತೆ. ಆ ರೀತಿ ಮಾಡ್ಕೊಳಕ್ ಹೋಗ್ಬೇಡ್ರಿ. ಯಾವುದೇ ರೀತಿ ಪ್ರಶ್ನೆ ಪತ್ರಿಕೆ ಮೇಲೆ ನಂಬಿಕೆ ಇಡಕ್ ಹೋಗ್ಬೇಡ್ರಿ. ನಿಮ್ಮ ಕಾಲೇಜಿನಲ್ಲಿ ಇರುವಂತಹ ಉಪನ್ಯಾಸಕರು ಇರ್ತಾರೆ, ಅವ್ರು ಹೇಳ್ತಾರೆ ನಿಮ್ಗೆ, ಅಂದ್ರೆ ಈ ಒಂದು ಪಾಠದಲ್ಲಿ ಯಾವುದು ಕ್ವಶನ್ ಇಂಪಾರ್ಟೆಂಟ್ ಅಂತ ಅದು ನಮ್ಗೆ ಅಷ್ಟು ನಾವು ಅಭ್ಯಾಸ ಮಾಡ್ಕೊಂಡ್ರೆ ಸಾಕು, ಆಯ್ತಾ? ನೀವು ಕೂಡ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು, ಎರಡು ಮತ್ತು ಮೂರು ಮಾದರಿ ಪ್ರಶ್ನೆ ಪತ್ರಿಕೆ ಓದ್ಕೊಳ್ರಿ, ಆಯ್ತಾ? ಅನಲೈಸ್ ಮಾಡಿ, ಅವೇ ಕ್ವಶನ್ ನಿಮ್ಗೆ ನೋಡಕ್ಕೆ ಸಿಗುತ್ತೆ, ಆಯ್ತಾ? ಕ್ವಶನ್ ಪೇಪರ್ ಈಸಿಯಾಗಿ ಬರುತ್ತೆ. ಎಷ್ಟೊಂದು ಸುವ್ಯವಸ್ಥಿತವಾಗಿ ದ್ವಿತೀಯ ಪಿ ಯು ಸಿಯ ವಿದ್ಯಾರ್ಥಿಗಳ ಪರೀಕ್ಷೆಗಳು ನಡೆಸಲಾಗುವುದು. ಇವಾಗ ಸ್ಟ್ರಿಕ್ ಆಗಿ ಎಕ್ಸಾಮ್ ನಡೆಸ್ತಾರಂತ ಭಯ ಪಡೆದುಕೊಳ್ಳುವ ಅವಶ್ಯಕತೆ ಏನಿಲ್ಲ. ಎಕ್ಸಾಮ್ಗಳು ಹಾಗೆ ಸ್ಟ್ರಿಕ್ ಆಗಿ ನಡೀತಾ ಇರುತ್ತೆ. ನೀವು ಓದಿದರೆ ನಿಮ್ಗೆ ಸ್ಟ್ರಿಕ್ ಅನಿಸೋದೇ ಇಲ್ಲ ಅದು, ಆಯ್ತಾ? ನೀವು ಆರಾಮಾಗಿ ಓದ್ಕೊಳ್ರಿ, ಇನ್ನೂ ಟೈಮ್ ಇದೆ, ಮಾರ್ಚ್ವರೆಗೆ ಟೈಮ್ ಇದೆ. ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಎಲ್ಲ ವಿದ್ಯಾರ್ಥಿಗಳಿಗೆ ಫೆಬ್ರವರಿನಲ್ಲಿ first P U C final exam ಇದೆ. ಓಕೆ, ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳ ಪರೀಕ್ಷೆಗಳು ಮಾರ್ಚ್ನಲ್ಲಿದೆ, ಆಯ್ತಾ? ಅದೇ ರೀತಿ ಫೆಬ್ರವರಿ ಅಂದ್ರೆ first P U C exam ಆದ ನಂತರ ಎಸ್ ಎಸ್ ಎಲ್ ಸಿ ಎಲ್ಲ ವಿದ್ಯಾರ್ಥಿಗಳ ಪರೀಕ್ಷೆ ಇರಬಹುದು, ವೇಟ್ ಮಾಡಿ, ಆಯ್ತಾ? ನಿಮಗೆ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಟೈಮ್ ಟೇಬಲ್ ಪ್ರಕಟಣೆ ಮಾಡ್ತಾರೆ. ಈ ರೀತಿಯಲ್ಲಿ ನಿಮಗೆ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಒಂದು ಕಠಿಣ Strict Action Rules ಕೊಟ್ಟಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ಗಮನದಲ್ಲಿ ಇಟ್ಕೊಳ್ಳಿ. ಯಾವುದೇ ರೀತಿಯಲ್ಲಿ ಇನ್ ಆಕ್ಟಿವಿಟೀಸ್ಗಳು ಮಾಡಕ್ ಹೋಗಬೇಡ್ರಿ. ನೋಡಿ, ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಹಳ ಅಬ್ಸರ್ವ್ ಮಾಡಿದ್ದಾರೆ. ಕ್ವಶನ್ ಪೇಪರ್ ಸೆಂಡ್ ಮಾಡೋದು ವಾಟ್ಸ್ಆಪ್ ನಲ್ಲಿ, ಆ ರೀತಿಯಲ್ಲಿ ಎಲ್ಲ ಅಬ್ಸರ್ವ್ ಮಾಡಿದ್ದಾರೆ ಅವರು. ಅದಕ್ಕೆ ಈ ರೀತಿಯಲ್ಲಿ ಸ್ಟ್ರಿಕ್ಟ್ ಆಗಿ ಆಕ್ಷನ್ ರೂಲ್ಸ್ ಕೊಟ್ಟಿದ್ದಾರೆ ಇವಾಗ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ. ನೋಡಿ, ಎಲ್ಲರೂ ಸೀರಿಯಸ್ ಆಗಿ ತೆಗೆದುಕೊಳ್ಳಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳುವುದಂದ್ರೆ, ನಾನು ಇಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಕ್ಲಾಸ್ ಮಾಡುತ್ತೇನೆ, don't worry. Arts ಮತ್ತು ಕಾಮರ್ಸ್ ಮತ್ತು ಸೈನ್ಸ್ ಎಲ್ಲ ವಿದ್ಯಾರ್ಥಿಗಳ ಮಾಡಲ್ ಕ್ವಶನ್ ಪೇಪರ್ನಲ್ಲಿ ಯಾವುದು ಕ್ವಶನ್ ನಮಗೆ ಅತಿ ಹೆಚ್ಚು ಇಂಪಾರ್ಟೆಂಟ್ ಆಗಿರುತ್ತೆ, ಇಲ್ಲಿ ನಾವು ಕೀ ಆನ್ಸರ್ ನೋಡ್ಕೊಂಡು ಬಿಡೋಣ, ಆಯ್ತಾ? ನಮಗೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿಯಲ್ಲಿ ಓದಬೇಕು, ಯಾವ ರೀತಿ ಇಲ್ಲ ಅಂತ. ಮತ್ತು ಅದೇ ರೀತಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಮಾಡಲ್ ಕ್ವಶನ್ ಪೇಪರ್ ಒಂದು, ಎರಡು ಮತ್ತು ಮೂರು ಏನು ಪ್ರಕಟಣೆ ಮಾಡಿದ್ದಾರೆ ನೋಡಿ. ಆರ್ಟ್ಸ್ ಮತ್ತು ಕಾಮರ್ಸ್ ಮತ್ತು ಸೈನ್ಸ್ ಎಲ್ಲ ವಿದ್ಯಾರ್ಥಿಗಳು ನೋಡಿ, ಮೂರು ಮಾಡಲ್ ಕ್ವಶನ್ ಪೇಪರ್ ಓದ್ಕೊಳ್ರಿ, ನಿಮಗೆ ಯೂಸ್ ಆಗುತ್ತೆ. ನಿಮ್ಮ ಕಾಲೇಜಿನಲ್ಲಿ ಮಿಡ್ ಟರ್ಮ್ನಲ್ಲಿ ಆಗಿರಬಹುದು, ಆಯ್ತಾ? ಮತ್ತು ಅದೇ ರೀತಿ ಫೈನಲ್ ಎಕ್ಸಾಮ್ಗೆ ನಿಮಗೆ ಯೂಸ್ ಆಗುತ್ತೆ, ಆಯ್ತಾ? ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಏನು ಪ್ರಕಟಣೆ ಮಾಡಿದ್ದಾರೆ ನೋಡಿ, ಮಾಡಲ್ ಕ್ವಶನ್ ಪೇಪರ್ ಒಂದು, ಎರಡು ಮತ್ತು ಮೂರು ಅದೇ ಆಫೀಸಲ್ಲಿ ಆಗಿರುತ್ತೆ, ಆಯ್ತಾ? ಅದೇ ಆಫೀಸಲ್. ಇವಾಗ ಮತ್ತೆ ನಿಮಗೆ ಈ ಮೂರು ಬಿಟ್ಟು ಯಾವ್ದಾದ್ರು ಮಾಡಲ್ ಕ್ವಶನ್ ಪೇಪರ್ ಬಂತಂದ್ರೆ ನಿಮ್ಮ ಹತ್ರ ಅದು ಫೇಕ್ ಅಂತ ಅನ್ಕೊಳ್ಳಿ. ಬಟ್ ಫೇಕ್ ಅಂದ್ರೆ ಏನು, ಅದ್ರ ಮೇಲೆ ನಂಬಿಕೆ ಇಡಕ್ ಹೋಗ್ಬೇಡ್ರಿ. ನಿಮ್ಮ ಪಾಡಿಗೆ ನೀವು ಓದ್ಕೊಳ್ರಿ. ಮೂರು ಮಾಡಲ್ ಕ್ವಶನ್ ಪೇಪರ್ ನಿಮ್ಗೆ ಬಿಟ್ಟಿದ್ದಾರೆ, ಅದೇ ಫಾಲೋ ಮಾಡಿ. ಸುಮ್ಮನೆ ಬೇರೆಯವ್ರದ್ದು ಮಾಡಲ್ ಕ್ವಶನ್ ಪೇಪರ್ ಯಾಕೆ ಫಾಲೋ ಮಾಡ್ತೀರಾ?
ಆಯ್ತಾ? ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ನಿಮಗೆ ಮೂರು ಮಾಡಲ್ ಕ್ವಶನ್ ಪೇಪರ್ ನಿಮಗೆ ಸಿಗುತ್ತೆ. ಹೇಗೆ? ಮಾಡಲ್ ಕ್ವಶನ್ ಪೇಪರ್ ಒಂದು ಅಂದರೆ ಆ್ಯನ್ಯುವಲ್ ಎಕ್ಸಾಮ್ ಒಂದು, ಆ್ಯನ್ಯುವಲ್ ಎಕ್ಸಾಮ್ ಎರಡು, ಆ್ಯನ್ಯುವಲ್ ಎಕ್ಸಾಮ್ ಮೂರು ನಡೆಸಿದ್ದಾರೆ. ಅದರೊಳಗಿಂದು ಮೂರು, ಇಲ್ಲೊಂದು ಮೂರು, ಟೋಟಲ್ ಆರು ಮಾಡಲ್ ಕ್ವಶನ್ ಪೇಪರ್ ಓದ್ಕೊಂಡ್ರೆ ಆರಾಮಾಗಿ ನೀವು ಏಯ್ಟಿ ಡಿವೈಡ್ ಬೈ ಏಯ್ಟಿ ಅಂದರೆ ಔಟ್ ಆಫ್ ಔಟ್ ರಿಸಲ್ಟ್ ಮಾಡ್ಕೋಬಹುದು. ಎಲ್ಲ ನಿಮ್ಮ ಕಣ್ಮುಂದೆನೇ ಇದೆ. ನಾನು ಕೂಡ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಲೈವ್ ಕ್ಲಾಸ್ನಲ್ಲಿ ಬಂದ ತಕ್ಷಣ ಕ್ಲಾಸ್ನಲ್ಲಿ ಹೇಳುತ್ತೇನೆ ಮತ್ತು ಇಂಪಾರ್ಟೆಂಟ್ ಕ್ವಶನ್ಸ್ಗಳಿಗೆ ವಿತ್ ಆನ್ಸರ್ ಮುಖಾಂತರ ನಾವು ಡಿಸ್ಕಷನ್ ಮಾಡೋಣ. ಯಾವುದು ಒಂದು ಪ್ರಶ್ನೆ ಅತಿ ಹೆಚ್ಚು ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಆಗಿರ್ಬೋದು, ಟ್ವೆಂಟಿ ಫೈವ್ನಲ್ಲಿ ಇವಾಗ ಮಾಡಲ್ ಕ್ವಶನ್ ಪೇಪರ್ನಲ್ಲಿ ಆಗಿರ್ಬೋದು, ಟ್ವೆಂಟಿ ಫೋರ್ನಲ್ಲಿ ಮಾಡಲ್ ಕ್ವಶನ್ ಪೇಪರ್ನಲ್ಲಿ ಆಗಿರ್ಬೋದು, ಯಾವ ರೀತಿಯಲ್ಲಿ ಕೇಳಿದರೆ ನಾವು ಆದಷ್ಟು ಅನಲೈಸ್ ಮಾಡಿ ನೋಡ್ಕೊಂಡ್ ಬಿಟ್ರೆ ನಮಗೆ ಈಸಿ ಆಗಿಬಿಡುತ್ತೆ. ಅಂದರೆ ಸ್ಕೋರ್ ಮಾಡಲು ನಮಗೆ ಔಟ್ ಆಫ್ ಔಟ್ ಮಾಡಲು ಬಹಳಷ್ಟು ಈಸಿ ಆಗುತ್ತೆ. ಈ ರೀತಿ ಅನಲೈಸ್ ಮಾಡಬೇಕು ಅಷ್ಟೇ, ಮತ್ತೇನಿಲ್ಲ. ಇಲ್ಲಿ ಇಂಪಾರ್ಟೆಂಟ್ ಅಂದ್ರೆ ಇಂಪಾರ್ಟೆಂಟ್ ಏನಂದ್ರೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಮತ್ತು ಟ್ವೆಂಟಿ ಫೈವ್ ನಾವು ಈ ಒಂದು ಅಕಾಡೆಮಿಕ್ ಇಯರ್ಗೆ ಸಂಬಂಧಪಟ್ಟಂತೆ ಅನಲೈಸ್ ಮಾಡಬೇಕಾಗುತ್ತೆ ಕ್ವಶನ್ ಪೇಪರ್ ಅಷ್ಟೇ, ಮತ್ತೇನಿಲ್ಲ. ಟೂ ತೌಸಂಡ್ ಟ್ವೆಂಟಿ ತ್ರೀ ಬೇಡ ನಮಗೆ, ಆಯ್ತಾ? Two thousand twenty four twenty five ಅಷ್ಟೇ. ನಾನು ಕ್ಲಾಸ್ಗಳು ಮಾಡ್ತಾ ಇರ್ತೇನೆ, don't worry, ಚೆನ್ನಾಗಿ ಅಭ್ಯಾಸ ಮಾಡ್ತಾ ಇರಿ. ಪಿ ಯು ಸಿ ಎಲ್ಲ ವಿದ್ಯಾರ್ಥಿಗಳು ಟೆನ್ಷನ್ ಮಾಡ್ಕೊಳಕ್ ಹೋಗಬೇಡ್ರಿ, ನಮಗೆ ಏನೂ ಬರಲ್ಲ ಏನೂ ಬರಲ್ಲ ಆ ರೀತಿ ಟೆನ್ಷನ್ ಮಾಡ್ಕೊಳಕ್ ಹೋಗಬೇಡ್ರಿ. ಇನ್ನೂ ಟೈಮ್ ಇದೆ, ಆಯ್ತಾ? ಓದ್ಕೊಳ್ರಿ ಚೆನ್ನಾಗಿ. ಮೂರು ಮಾಡಲ್ ಕ್ವಶನ್ ಪೇಪರ್ ಹೇಳಿದ್ದೇನಲ್ಲ, ಇಲಾಖೆಯವರು ಪ್ರಕಟಣೆ ಮಾಡಿರುವಂಥ ಮೂರು ಮಾಡಲ್ ಕ್ವಶನ್ ಪೇಪರ್ ಓದ್ಕೊಳ್ರಿ. Thank you so much.